ನಮಸ್ತೆ, welcome to my YouTube channel The World of Knowledge. Nali Kali ಒಂದು, ಸಂಕಲಾತ್ಮಕ ಮೌಲ್ಯಮಾಪನ ಒಂದು. ಸೊ ಇಲ್ಲಿ ನಾವು ಹೇಗೆ ಮೌಖಿಕ ಮತ್ತು ಲಿಖಿತ ಪರೀಕ್ಷೆಗಳನ್ನು ತಗೋಬೇಕು, ಹಾಗೆ ಅಂಕಗಳ ಹಂಚಿಕೆ ಮತ್ತು ಕಲಿಕಾ ಫಲಗಳು, ನಂತರ ಕಲಿಕಾಂಶಗಳನ್ನು ಬಳಸ್ಕೊಂಡು ಯಾವ ರೀತಿ ಮಾದರಿ ಪ್ರಶ್ನೆ ಪತ್ರಿಕೆ ತೆಗೆಯೋದಂತ ಚರ್ಚಿಸೋಣ. ಸೊ ಭಾಗ ಒಂದರಲ್ಲಿ ಬರುವಂತಹ ಕಲಿಕಾಂಶ ಇದು. ಹಾಗೆ ವರ್ಣಮಾಲೆ ಇವುಗಳನ್ನು ಬಳಸ್ಕೊಂಡು ನಾವು ಪ್ರ ಮಾದರಿ ಪ್ರಶ್ನೆ ಪತ್ರಿಕೆ ತೆಗಿಬೇಕಾಗತ್ತೆ. ಸೊ ಒಂದನೇ ಕನ್ನಡ ಭಾಗ ಒಂದು, ಇಲ್ಲಿ ಬರುವಂತಹ ಕಲಿಕಾ ಫಲಗಳನ್ನು ಇಲ್ಲಿ ಕಾಣ್ಬೋದು. ಸೊ ಈ ಎಲ್ಲ ಕಲಿಕಾ ಫಲಗಳನ್ನು ಆಧರಿಸಿ ನಾವು ಸಂಕಲಾತ್ಮಕ ಮೌಲ್ಯಮಾಪನ ಒಂದು ತಯಾರಿಸಬೇಕಾಗತ್ತೆ ಪ್ರಶ್ನೆ ಪತ್ರಿಕೆ. ನೋಡಿದ್ರಲ್ಲ, ಇವೆಲ್ಲ ಕಲಿಕಾ ಫಲಗಳನ್ನು ಆಧರಿಸಿ ನಾವು ಪ್ರಶ್ನೆ ಪತ್ರಿಕೆ ತಯಾರಿಸಬೇಕಾಗತ್ತೆ. ಇಲ್ಲಿ ವಿಡಿಯೋದಲ್ಲಿ ಕಾಣ್ಬೋದು ಅಂಕಗಳ ಹಂಚಿಕೆ. ಸೊ ವಿಷಯವಾರು ನಲಿಕಲಿ ಒಂದು, ಎರಡು, ಮೂರು. ಸೊ ಮೂರು ನಲಿಕಲಿ ತರಗತಿಗೆ ಯಾವ ರೀತಿ ಅಂಕಗಳನ್ನು ಹಂಚಿಕೆ ಮಾಡಬೇಕು ಅಂತ. ಲಿಖಿತ ಮೂವತ್ತು, ಮೌಖಿಕ ಇಪ್ಪತ್ತು, ಕನ್ನಡ, ಗಣಿತ, ಪರಿಸರಕ್ಕೆ. ಇಂಗ್ಲೀಷಲ್ಲಿ ಸ್ವಲ್ಪ ಬದಲಾವಣೆ ಇದೆ. ಲಿಖಿತ ಹತ್ತು, ಮೌಖಿಕ ನಲವತ್ತು. ಸೊ ಒಟ್ಟಾರೆ ಐವತ್ತು ಅಂಕಗಳ ಮಾದರಿ ಪ್ರಶ್ನೆ ಪತ್ರಿಕೆ ತೆಗಿಬೇಕು. ಇವತ್ತಿನ ವಿಡಿಯೋದಲ್ಲಿ ಮೌಖಿಕ ಮಾದರಿ ಪ್ರಶ್ನೆ ಪತ್ರಿಕೆ ಮಾತ್ರ ಚರ್ಚಿಸೋಣ. ವಿಡಿಯೋದಲ್ಲಿ ಕಾಣ್ಬೋದು, ಇದು ಒಂದು ಮಾದರಿ ಪ್ರಶ್ನೆ ಪತ್ರಿಕೆ. ಫಸ್ಟ್ ಕ್ವೆಶನ್ಗೆ ಹೋಗೋಣ. ಒಂದನೇ ತರಗತಿ ಕನ್ನಡಕ್ಕೆ ಚಿತ್ರದಲ್ಲಿರುವ ಮುಖದ ಭಾವನೆಗಳನ್ನು ಗುರುತಿಸಿ ಅದು ಏನೆಂದು ಸೂಚಿಸುತ್ತೆ ಅಂತ ಮಕ್ಕಳು ಹೇಳಬೇಕಾಗತ್ತೆ. ಇದಕ್ಕೆ ನಾಲ್ಕು ಅಂಕ. ಸೊ ಇದು ಪೇಜ್ ನಂಬರ್ ಮೂರಲ್ಲಿ ಕಾಣ್ಬೋದು ನಾವು. ಎರಡನೇ ಮೇನ್ ಕ್ವೆಶನ್, ಕೈ ತೊಳೆಯುವ ಕೈ ತೊಳೆಯಲು ಅನುಸರಿಸಬೇಕಾದಂತಹ ಸೂಚನೆಗಳನ್ನು ಕ್ರಮವಾಗಿ ಹೇಳುವಂತಿದೆ. ಇದಕ್ಕೆ ನಾಲ್ಕು ಅಂಕ. ಪೇಜ್ ನಂಬರ್ ಮೂವತ್ತಾರರಲ್ಲಿ ನಾವು ಇದು ಚಟುವಟಿಕೆ ಕಾಣ್ಬೋದು. ಸೊ ಇಲ್ಲಿ ಕೈ ತೊಳೆಯುವ ಕ್ರಮವನ್ನು ನೋಡಿ ಮಕ್ಕಳು ಹೇಳಬೇಕಾಗುತ್ತೆ. ಮೂರನೇ ಮೇನ್ ಪ್ರಶ್ನೆ, ಈ ವಾಕ್ಯಗಳನ್ನು ತಪ್ಪಿಲ್ಲದಂತೆ ಓದು. ಸೊ ಪೇಜ್ ನಂಬರ್ ನಲವತ್ತೈದನ್ನು ಬಳಸ್ಕೊಂಡಿದ್ದೀನಿ. ಮೂರು ಅಂಕಗಳಿವು. ಸೊ ಇಲ್ಲಿ ಕಾಣ್ಬೋದು, ಚಿತ್ರ ಇದೆ ಮತ್ತು ವಾಕ್ಯಗಳಿದ್ದಾವೆ, ಮಕ್ಕಳು ಅದನ್ನು ಓದಬೇಕಾಗುತ್ತೆ. ಇದಕ್ಕೆ ಮೂರು ಅಂಕ. ನಾಲ್ಕನೇ ಮೇನ್ ಕ್ವೆಶನ್, ಈ ಹಾಡನ್ನು ಅಭಿನಯ ಮಾಡುತ್ತಾ ಹೇಳುವಂತ ಚಂದಮಾಮ ಹಾಡಿದೆ. ಸೊ ಈ ಹಾಡನ್ನು ಮಕ್ಕಳು ಅಭಿನಯಿಸಿ ಹಾಡಬೇಕಾಗತ್ತೆ. ನಾಲ್ಕು ಅಂಕಗಳ ಪ್ರಶ್ನೆ ಇದು. ಮುಂದಿನದ್ದು ಚಿತ್ರಗಳನ್ನು ಗುರುತಿಸಿ ಹೆಸರಿಸುವಂತಿದೆ. ಸೊ ಇಲ್ಲಿ ಕಾಣ್ಬೋದು, ಮಕ್ಕಳು ಚಿತ್ರವನ್ನು ಗುರುತಿಸಿ ಹೇಳಬೇಕಾಗತ್ತೆ. ಫಸ್ಟು ಒಣಮರ, ಎರಡನೇದು ಸೇಬು, ಮೂರನೇದು ಪಟ, ನಂತರ ನಾಲ್ಕನೇದು ಕಮಲ, ಐದನೇದು ಚೆಂಡು. ಸೊ ಚಿತ್ರವನ್ನು ಗುರುತಿಸಿ ಹೇಳಬೇಕಾಗತ್ತೆ. ಇದಕ್ಕೆ ಐದು ಅಂಕ. ನಲಿಕಲಿಗೆ ಸಂಬಂಧಿಸಿದಂತೆ ಒಂದು, ಎರಡು, ಮೂರು ಸಂಕಲಾತ್ಮಕ ಮೌಖಿಕ ಮತ್ತು ಲಿಖಿತ ಪ್ರಶ್ನೆಗೆ ಸಂಬಂಧಿಸಿದಂಥ ವಿಡಿಯೋಗಳನ್ನು ನೀವು ಮುಂದಿನ ವಿಡಿಯೋದಲ್ಲಿ ಕಾಣ್ಬೋದು. ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ ಹಾಗೂ ಶೇರ್ ಮಾಡಿ. ಬೆಲ್ ಐಕಾನನ್ನು ತಪ್ಪದೆ ಒತ್ತಿ, ನಿಮಗೆ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ಸಿಗುತ್ತೆ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ.